ಆಕಾಶವಾಣಿ ಭದ್ರಾವತಿ.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಮಕ್ಕಳಿಗಾಗಿ ವಿಶೇಷ ಕಥಾ ಸರಣಿ ಪಂಚ.
ನಿಮಗೆ bilikokkare mattu edi kathe ಹೇಳ್ತೇನೆ ಮಕ್ಕಳೇ. ಹ್ಞೂ ರಾಮ ಸರೋವರ ಅಂತ ಒಂದು ಸರೋವರ ಇತ್ತು. ಅಲ್ಲಿ ದಂಡೆಯಲ್ಲಿ ಒಂದು ಬಿಳಿ ಬಣ್ಣದ ಕೊಕ್ಕರೆ ವಾಸವಾಗಿತ್ತು. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಆದರೆ ಈಗ ಅದಕ್ಕೆ ತುಂಬ ವಯಸ್ಸಾಗ್ಬಿಟ್ಟಿತ್ತು. ಅಜ್ಜ ಕೊಕ್ಕರೆ ಆಗ್ಬಿಟ್ಟಿತ್ತದು. ಹಾಗಾಗಿ ಅದಕ್ಕೆ ತುಂಬ ಹೊತ್ತು ನಿಂತು ಮೀನಿಗೋಸ್ಕರ ಕಾಯೋದಕ್ಕೆ ಶಕ್ತಿನೇ ಇರಲಿಲ್ಲ ಕಾಲಿನಲ್ಲಿ. ಅಷ್ಟೊತ್ತು ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಕಾಲು ನೋವು ಬಂದ್ಬಿಡ್ತಾ ಇತ್ತು. ಹಾಗಾಗಿ ಮೀನು ಸಿಗ್ತಾನೇ ಇರಲಿಲ್ಲ ತಿನ್ನೋದಕ್ಕೆ. ಹೊಟ್ಟೆ ತುಂಬ ಆಹಾರ ಊಟ ಮಾಡಿ ತುಂಬ ದಿನ ಆಗೋಗಿತ್ತು. ಹೆಚ್ಚು ಪರಿಶ್ರಮ ಇಲ್ಲದೆ ನನ್ನ ಹತ್ತಿರಕ್ಕೆ ಎಲ್ಲ ಮೀನುಗಳು ಬರೋ ಹಾಗೆ ಏನಾದರೂ ಮಾಡಬೇಕಲ್ಲ ಉಪಾಯವನ್ನು ಅಂತ ಹೇಳಿ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಇತ್ತು. ಏನು ಮಾಡಲಿ, ನಂಗೆ ಅಷ್ಟೊತ್ತು ನಿಲ್ಲೋದಕ್ಕೆ ಆಗೋದಿಲ್ಲ, ಆದರೆ ನನಗೆ ಆಹಾರ ಸಿಗೋದಿಲ್ಲ, ನಿಂತ್ಕೊಳ್ಳದೆ ಹೋದರೆ ಸಿಕ್ಕೋದಿಲ್ಲ, ಏನು ಮಾಡಲಿ ಅಂತ. ಹಾಗೆಯೇ ಒಂದಿನ ಏನು ಮಾಡ್ತಾ ಬಕಪಕ್ಷಿ ತಪಸ್ ಮಾಡೋ ಹಾಗೆ ನಿಂತ್ಕೊಂಡು ನಾಟಕ ಮಾಡ್ತಾ ಒಂದು ಕಾಲಲ್ಲಿ ನಿಂತಿತ್ತು. ಹಾಗೆಯೇ ನಿಂತಿತ್ತು. ಇನ್ನೇನು ಮಾಡೋದು ಅಂತ ಅದನ್ನೇ ಯೋಚನೆ ಮಾಡ್ತಾ ನಿಂತಿತ್ತು. ಹತ್ತಿರ ಬಂದು ಮೀನನ್ನು ಮುಟ್ತಾ ಇರಲಿಲ್ಲ. ಒಂದೇ ಒಂದು ಮೀನು ತಿಂದರೆ ಹೇಗೂ ಹೊಟ್ಟೆ ತುಂಬಲ್ಲ, ನೋಡೋಣ ಏನಾದರೂ ಉಪಾಯ ಹೊಳೆಯುತ್ತಾ ಅಂತ ಹೇಳಿ ಸುಮ್ಮನೆ ಇತ್ತು. ಅಲ್ಲಿ ಒಂದು ಏಡಿ ಬಂತು. ಓಹೋ ಹೋ ಹೋ, ಏನೂ ಬಕರಾಯ, ಮೀನು ಹತ್ರ ಬಂದರೂ ಹಿಡಿತಾನೆ ಇಲ್ವಲ್ಲ, ಯಾಕೆ ಹುಷಾರಿಲ್ವಾ, ಹೊಟ್ಟೆ ನೋವಾ ಅಂತ ಕೇಳ್ತು ಏಡಿ. ಅಯ್ಯೋ, ಹೊಟ್ಟೆ ನೋವು ಇಲ್ಲ, ಹುಷಾರಿಲ್ಲಾನೂ ಇಲ್ಲಪ್ಪ, ಅದಕ್ಕಿಂತ ದೊಡ್ಡ ದುಃಖದ ವಿಚಾರ ಇದೆ ಅಂತು ಬಕಪಕ್ಷಿ. ಏನದು, ಏನು ದುಃಖ ಅಂತ ಕೇಳ್ತು ಏಡಿ. ಅಯ್ಯೋ, ಈಗ ನಾನು ಬರ್ತಾ ಇರುವಾಗ ಕೆಲವು ಮಂದಿ ಬೆಸ್ತರು ಮಾತಾಡ್ಕೊಳ್ತಾ ಇದ್ರು. ಅವರು ಈ ಸರೋವರದಲ್ಲಿ ತುಂಬ ಮೀನಿದೆ ಅಂತನ್ಬಿಟ್ಟು ಎಲ್ಲ ಮೀನನ್ನು ಹಿಡಿಯೋದಕ್ಕೆ ದೊಡ್ಡ ಬಲೆ ತರ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ದೊಡ್ಡ ಬಲೆಯನ್ನು ಹೆಣ್ಕೊಂಡು ಬರ್ತೀವಿ, ನಾಳೆನೇ ಬಂದು ದೊಡ್ಡ ಬಲೆ ಹಾಕಿ ಎಲ್ಲ ಮೀನುಗಳನ್ನು ಹಿಡ್ಕೊಂಡು ಹೋಗೋಣ ಅಂತ ಮಾತಾಡ್ಕೊಳ್ತಾ ಇದ್ರು. ನಂಗೆ ತುಂಬ ದುಃಖ ಆಯಿತು, ಎಲ್ಲ ಮೀನುಗಳು ಸತ್ತೋಗ್ಬಿಡುತ್ತವೆ, ಹೋಗ್ಬಿಡುತ್ತವಲ್ಲ, ನಾನು ತಿಂದರೆ ಒಂದೋ ಎರಡೋ ತಿಂತೀನಿ, ಅವರು ಎಲ್ಲವನ್ನು ಒಟ್ಟಿಗೆ ತೊಗೊಂಡು ಹೋಗ್ಬಿಡ್ತಾರಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಹಾಗಾಗಿ ನಂಗೆ ತುಂಬ ಬೇಜಾರಾಗ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ದೀನಿ, ಏನೂ ತಿನ್ನೋದಕ್ಕೆ ಮನಸ್ಸು ಆಗ್ತಾ ಇಲ್ಲ, ಇಲ್ಲಿ ಇರೋದಕ್ಕೂ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳ್ತು. ಆ ಮಾತನ್ನು ಮೀನುಗಳು ಕೇಳಿಸ್ಕೊಂಡ್ವು, ಏಡಿಗಳು ಕೇಳಿಸ್ಕೊಂಡ್ವು. ಅವಕ್ಕೆ ತುಂಬ ಭಯ ಆಯಿತು. ಅಯ್ಯೋ, ಏನು ಮಾಡೋದು ಇವಾಗ, ಆ ಬೆಸ್ತರು ಬಂದು ನಮ್ಮನ್ನೆಲ್ಲ ಹಿಡ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂದರೆ, ಈಗ ನಮ್ಮನ್ನು ಕಾಪಾಡೋದಕ್ಕೆ ಈ ಬಕರಾಜನೇ ಸರಿ, ಇನ್ಯಾರಿಂದನೂ ಸಾಧ್ಯವಿಲ್ಲ ಅಂತ ಹೇಳಿ ಓಡಿ ಬಂದು ಬಕನ ಹತ್ರ ಹೇಳ್ತು, ನೀನೇ ನಮ್ಮನ್ನೆಲ್ಲ ಕಾಪಾಡಬೇಕು, ದಯವಿಟ್ಟು ನೀನೇ ನಮ್ಮನ್ನು ಕಾಪಾಡು, ಹೇಗಾದರೂ ಮಾಡಿ ನಮ್ಮನ್ನೆಲ್ಲ ಉಳಿಸು ಅಂತನ್ಬಿಟ್ಟು. ಆಗ ಬಕ ಪಕ್ಷಿ ಸ್ವಲ್ಪ ಹೊತ್ತು ಯೋಚನೆ ಮಾಡೋ ಹಾಗೆ ನಾಟಕ ಮಾಡ್ತು. ಹ್ಞೂ, ನೀವಷ್ಟು ಕೇಳ್ತಿದ್ದೀರಿ ಅಂದರೆ ಆ ಒಂದು ಉಪಾಯ ಇದೆ. ಇಲ್ಲೇ ಹತ್ತಿರದಲ್ಲಿ ದೊಡ್ಡ ದೇವಸ್ಥಾನ ಇದೆ, ಅದರ ಹತ್ತಿರ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ತುಂಬ ಮೀನುಗಳಿವೆ. ಯಾಕೆ ಅಲ್ಲೇ ಇವೆ ಅಂತಂದರೆ ಅಲ್ಲಿ ಮೀನನ್ನು ಹಿಡಿಯೋದಕ್ಕೆ ಯಾರನ್ನೂ ಬಿಡೋದಿಲ್ಲ. ಬೆಸ್ತರು ಬಂದರೆ ಅಲ್ಲಿ ಹಿಡಿಯೋ ಹಾಗಿಲ್ಲ ಅಂತ ಒಂದು ಕಾನೂನು ಮಾಡಿದ್ದಾರೆ. ನಾನು ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಬಿಡ್ತೇನೆ, ನನ್ನ ಜೊತೆ ಬಂದರೆ ನೀವುಗಳು ಅಲ್ಲಿರಬಹುದು, ನಿಮ್ಮ ಜೀವಮಾನ ಪೂರ್ತಿ ಅಲ್ಲಿ ಕ್ಷೇಮವಾಗಿ ಆರಾಮಾಗಿ ಇರಬಹುದು ಅಂತ. ಬಕ ಪಕ್ಷಿಯ ಮಾತನ್ನು ಕೇಳಿ ಎಲ್ಲ ಮೀನುಗಳಿಗೂ ಸಂತೋಷ ಆಯಿತು. ಅಪ್ಪ, ನಮಗೆಷ್ಟು ಅನುಕೂಲ ಆಯಿತು ಅಂತ ಹೇಳಿ ಬಕನಿಗೆ ನಮಸ್ಕಾರ ಮಾಡಿ ನನ್ನನ್ನು ಕರ್ಕೊಂಡೋಗು ನನ್ನನ್ನು ಕರ್ಕೊಂಡೋಗು ಅಂತ ಮೇಲೆ ಮೇಲೆ ಬಂದು. ಬಕಪಕ್ಷಿ ಏನು ಮಾಡ್ತು, ದೊಡ್ಡ ಕೊಕ್ಕಿನಿಂದ ಒಂದು ನಾಲ್ಕೈದು ಮೀನನ್ನ ಒಟ್ಟಿಗೆ ಹಿಡ್ಕೊಂಡು ಬೇಗ ಹಾರ್ತು. ಹಾರಿ ಹೋಗಿ ದೇವಸ್ಥಾನದ ಹತ್ತಿರದಲ್ಲಿರೋ ಕಲ್ಲು ಬಂಡೆ ಮೇಲೆ ಇಟ್ಟು ತಿಂದುಬಿಡ್ತು. ತಿಂದಿದ್ದೇನಾಯಿತು, ಅದಕ್ಕೆ ಆಹಾರ ಅನಾಯಾಸವಾಗಿ ಮೀನುಗಳೇ ಬಾಯಿಗೆ ಬರ್ತಾ ಇದ್ದಿದ್ರಿಂದ ಆಹಾರಕ್ಕೋಸ್ಕರ ನಿಂತ್ಕೊಳ್ಳೋದು, ಕಾಲು ನೋಯಿಸ್ಕೊಳ್ಳೋದು ಏನೂ ಕೆಲಸವಿಲ್ಲ. ಆರಾಮಾಗಿ ತಿಂದು ತಿಂದು ದಷ್ಟಪುಷ್ಟವಾಗಿ ಬೆಳೀತು. ಒಂದಿನ ಒಂದು ಏಡಿ, ಆ ಅವತ್ತು ಮಾತಾಡ್ಸಿದ್ದಲ್ಲ ಅದೇ ಏಡಿ ಬಂದ್ಬಿಟ್ಟು, ನನ್ನನ್ನು ಕರ್ಕೊಂಡು ಹೋಗು ದಯವಿಟ್ಟು, ಇಲ್ಲಿ ಯಾವತ್ತು ಬರ್ತಾರೆ ಗೊತ್ತಾಗೋದಿಲ್ಲ, ಬೆಸ್ತರು ಬರ್ತಾರೆ ಅಂತ ಹೇಳ್ತಾ ಇದ್ದೀಯಾ, ಇವತ್ತು ನಾಳೆ ಅಂತ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಕೇಳಿಸ್ಕೊಳ್ತಾ ಇದ್ದೀವಿ, ನನ್ನನ್ನು ಇವತ್ತು ಕರ್ಕೊಂಡು ಹೋಗು ಅಂತ. ಇದಕ್ಕೆ ಬಕ ಯೋಚನೆ ಮಾಡ್ತು, ದಿನಾ ಮೀನು ತಿಂದು ತಿಂದು ಬೇಜಾರಾಗಿದೆ, ಇವತ್ತು ಏಡಿ ತಿಂದ್ಬಿಡ್ಬೋದಲ್ಲ, ಮಜಾ ಇರುತ್ತೆ ಅಂತ ಹೇಳಿಬಿಟ್ಟು ಏಡಿನ ಕರ್ಕೊಂಡು ಹೋಯ್ತು. ಹೋಗ್ತಾ ಇದ್ದ ಹಾಗೆ ಆ ಕಲ್ಲು ಬಂಡೆ ಮೇಲೆ, ಅದು ಯಾವ ಕಲ್ಲು ಬಂಡೆ ಮೇಲೆ ಮೀನನ್ನು ಇಟ್ಕೊಂಡು ತಿಂತಾ ಇತ್ತಲ್ಲ, ಅಲ್ಲಿ ಹೋಗ್ತಾ ಇರುವಾಗ ಏಡಿ ಕೇಳ್ತು, ಏನಿದು ಬಕರಾಯ, ಇಲ್ಲಿ ಸರೋವರ ನೀರು ಏನೂ ಕಾಣೋದೇ ಇಲ್ಲ, ಆ ಕಲ್ಲುಗಳ ಮೇಲೆಲ್ಲ ಮೀನುಗಳ ಎಲುಬುಗಳು ಮುಳ್ಳುಗಳು ಬಿಸಿಲಲ್ಲಿ ಒಣಗ್ತಾ ಇವೆಯಲ್ಲ, ಹಾಂ ಏನಿದ್ರರ್ಥ, ಎಲ್ಲಿದೆ ಸರೋವರ ಅಂತ. ಅಯ್ಯೋ ದಡ್ಡ ಏಡಿ, ನೀನು ನಾನು ನಿನ್ನನ್ನು ಕರ್ಕೊಂಡೋಗಿ ಸರೋವರಕ್ಕೆ ಬಿಡ್ತೀನಿ ಅಂತ ಭಾವಿಸಿದ್ದೀಯಾ? ಖಂಡಿತ ಇಲ್ಲ. ನಿನ್ನ ಗೆಳೆಯರಾದ ಅಂತಹ ಮೀನುಗಳೆಲ್ಲ ಅಲ್ಲಿ ನೋಡು ಸತ್ತು ಬಿದ್ದಿವೆ, ಅವುಗಳನ್ನೆಲ್ಲ ನಾನು ತಿಂದಾಯಿತು, ಅವುಗಳದ್ದೇ ಮೂಳೆಗಳದು ಅಂತು. ಅಬ್ಬಬ್ಬಾ, ಇಷ್ಟೊಂದು ಮೋಸ ಮಾಡಿದ್ಯಾ ನೀನು ಅಂತ ಕೇಳ್ತು ಏಡಿ. ಮೋಸ ಎಂಥದ್ದು, ನನಗೆ ಹಸುವಾಗಿತ್ತು, ನನಗೆ ಊಟ ಬೇಕಿತ್ತು, ಹಾಗಾಗಿ ನಾನು ಈ ರೀತಿ ಉಪಾಯ ಮಾಡಿದೆ. ಈಗ ಇವತ್ತು ನಿನ್ನ ಸರದಿ ಇದೆ, ನನಗೆ ಮೀನು ತಿಂದು ತಿಂದು ಬೇಜಾರಾಗಿದೆ, ಇವತ್ತು ನೀನನ್ನು ತಿಂತೀನಿ ನಾನು ಏಡಿನ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ನೀನು ದೇವ್ರನ್ನ ನೆನೆಸ್ಕೊ, ಇನ್ನು ನಾನು ನಿನ್ನ ತಿಂದು ಬಿಡ್ತೀನಿ ಅಂತು. ಬಕಪಕ್ಷಿಯ ಉದ್ದೇಶನ ಅರ್ಥ ಮಾಡ್ಕೊಳ್ತು ಏಡಿ. ಓಹೋ, ಇದಿಷ್ಟು ಕೆಟ್ಟ ಬಕವೇ, ಇದಕ್ಕೆ ಮಾಡ್ತೀನಿ ಅಂತ ಹೇಳಿ ಅದರ ಉದ್ದ ಕುತ್ತಿಗೆಯನ್ನು ತನ್ನ ಚೂಪಾದ ಕೊಂಡಿಗಳಿಂದ ಚುಚ್ಚಿಬಿಡ್ತು. ಚುಚ್ಚಿದಾಗ ಕೊಕ್ಕರೆಗೆ ಅದನ್ನು ರಕ್ಷಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಎಷ್ಟು ಬಿಡಿಸ್ಕೊಳ್ಳೋಕ್ಕೆ ಹೋದರೂ ಏಡಿಯಿಂದ ಬಚಾವಾಗೋದಕ್ಕೆ ಕೊಕ್ಕರೆಗೆ ಸಾಧ್ಯವಾಗಲೇ ಇಲ್ಲ. ತನ್ನ ಇಕ್ಕಳದಂತಿರುವ ಕಾಲುಗಳಲ್ಲಿ ಇರುವಂತಹ ಗರಗಸದಂತಹ ಹಲ್ಲುಗಳಿಂದ ಬಲವಾಗಿ ಕೊಕ್ಕರೆಯನ್ನು ಅದುಮಿತು ಏಡಿ. ಕುತ್ತಿಗೆ ಕತ್ತರಿಸಿ ಹೋಯಿತು. ಬಕಪಕ್ಷಿಗೆ ಸರಿಯಾದ ಶಿಕ್ಷೆ ಆಯಿತು. ಆಗ ಆ ಏಡಿ ವಾಪಸ್ ಬಂದ್ಬಿಟ್ಟು ಮೀನುಗಳಿಗೆ ಹೇಳ್ತು, ಎಲ್ಲ ಮೀನುಗಳನ್ನು ಅದು ತಿಂದುಬಿಡ್ತು, ನಿಮಗೆ ಗೊತ್ತಿಲ್ಲ, ಅದು ಕುತಂತ್ರಿ ಬಕ, ಒಳ್ಳೆಯ ಬಕಪಕ್ಷಿ ಅಲ್ಲ ಅದು. ಅದು ನಿಮಗೆಲ್ಲ ಮೋಸ ಮಾಡಿ ಹೊಟ್ಟೆನ ಹೊರೆದುಕೊಳ್ಳೋದಕ್ಕೆ ಬೆಸ್ತರ ಭಯ ತೋರಿಸಿತ್ತು. ಈಗ ಹೋಗಿರುವಂಥ ಮೀನುಗಳೆಲ್ಲ ಸತ್ತು ಹೋಗಿವೆ. ಇನ್ನಾದರೂ ನಾವು ಯಾರನ್ನು ನಂಬದೇನೆ ನಮ್ಮ ಶಕ್ತಿಯ ಮೇಲೆ ನಾವು ಇರೋಣ, ನಮ್ಮನ್ನ ಶಕ್ತಿಯ ಮೇಲೆ ನಾವು ನಂಬಿಕೆ ಇಟ್ಟು ಬದುಕೋಣ ಅಂತ ಹೇಳಿ ಬುದ್ಧಿ ಹೇಳ್ತು. ಅಲ್ಲಿಂದ ಮೀನುಗಳಿಗೆ ಬಹಳ ಸಂತೋಷವಾಯಿತು. ಎಲ್ಲ ಮೀನುಗಳು ಬಂದು ಏಡಿಗೆ ಧನ್ಯವಾದ ಹೇಳಿ ಬಕಪಕ್ಷಿ ಸತ್ತಿರೋದನ್ನು ನೋಡಿ ಸಂತೋಷಪಟ್ಟು ತಮ್ಮ ತಮ್ಮ ಜಾಗಕ್ಕೆ ಹೋದವು.
ವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು. ಈ ಕಥಾ ಮಾಲಿಕೆಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯವಿದೆ.